ಕೋಟ್ಯಾಂತರ ಜನ ಪ್ರಯಾಗ್ರಾಜ್ಗೆ ಬಂದಿದ್ರು. ಜುನಾ ಅಖಾಡದೊಂದಿಗೆ ಸ್ನಾನಕ್ಕೆ ಹೋಗಬೇಕಾಗಿತ್ತು. Asianet Suvarna News ಗೆ ಚಿಂತಕ Chakravarti Sulibele ಅವರು ಕೊಟ್ಟಂತಹ ಹೇಳಿಕೆ ಇದು. ಪ್ರಯಾಗ್ರಾಜ್ನಲ್ಲಾದಂತಹ ಘಟನೆ, ಅದರ ಮಾಹಿತಿ ತಿಳಿದು ಎಲ್ಲರೂ ವಾಪಸ್ಸಾದ್ರು. ಆಡಳಿತ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ನಾವು ವಾಪಸ್ ಬರುವಾಗ ಯಾವ ಸಮಸ್ಯೆಯೂ ಆಗಿಲ್ಲ. ಇಪ್ಪತ್ತು ಕಿಲೋಮೀಟರ್ ನಡೆದುಕೊಂಡೇ ಬಂದ್ವಿ ಅಂತ Chakravarti Sulibele ಅವರು ಹೇಳಿದ್ದಾರೆ.
Chakravarti Sulibele ಅವರೇ ನಮಸ್ತೆ.
ನಮಸ್ಕಾರ.
ಸರ್, ನೀವು ಇವತ್ತು ಎಲ್ಲಿದ್ರಿ? ಈ ಘಟನೆ ಆದಂತಹ ಘಟನೆಗೆ ಸಂಬಂಧಪಟ್ಟಂತೆ ಎಷ್ಟೊತ್ತಿಗೆ ನಿಮ್ಗೆ ಗೊತ್ತಾಯಿತು?
ಒಂದು ಈ ಘಟನೆ ಯಾಕಾಯ್ತು ಏನಾಯ್ತು ಅಂತಂದ್ರೆ, ಇವತ್ತು Mauni Amavasya ನಮ್ಗೆ ಗೊತ್ತಿದೆ, ತುಂಬಾ ಇಂಪಾರ್ಟೆಂಟ್.
ಹೌದು.
ಆ ಇವತ್ತು ಇನ್ಫ್ಯಾಕ್ಟ್ ನಿನ್ನೆ ಏಳು ಗಂಟೆಗೆ ಅಮಾವಾಸ್ಯೆ ಬಂದಿದೆ, ಅಮೃತ ಕಾಲ ಶುರುವಾಗಿದೆ ಶುರುವಾಗಿತ್ತು. ಅದನ್ನ ಅನೌನ್ಸ್ ಮಾಡ್ತಾ ಇದ್ರು, ರಾತ್ರಿಯಿಂದಲೇ ಸ್ನಾನ ಮಾಡ್ಕೊಳ್ಳಿ ಅಂತ ಎಲ್ರು ಬಿಟ್ಟಿದ್ರು. ಒಂದು ದಾಖಲೆಗಳ ಪ್ರಕಾರ ನೀವು ಲಕ್ಷಾಂತರ ಅಂತಂದ್ರೆ, ಬಟ್ ಕೋಟ್ಯಂತರ ಜನ ಅಂತ ಬೆಳಿಗ್ಗೆ ಆರು ಗಂಟೆಯವರೆಗೆ ಒಂದು ಮುಕ್ಕಾಲು ಕೋಟಿ ಜನ ಸ್ನಾನ ಮಾಡಿದ್ದಾರೆ ಅಂತ ಒಂದು ನಂಬರ್ ಬರ್ತಿತ್ತು.
ಎಸ್,
It was very huge, ಅದು ಅನ್ಬಿಲೀವಬಲ್ ನಂಬರ್, ಅದು ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸ್ನಾನ ಮಾಡಿದ್ದಾರೆ ಅಂತ.
ಹೌದು.
ಆನಂತರ ಶಾಹಿ ಸ್ನಾನ ಅಂತ ಆಗುತ್ತೆ, ಅಮೃತ ಸ್ನಾನ ಅಂತ ಏನ್ ಕರೀತಾರೆ, ತುಂಬಾ ಗ್ರ್ಯಾಂಡ್ ಆಗಿ ನಡೆಯುತ್ತೆ. ಮೊದಲು ಒಂದು ನಿರ್ವಾಣಿ ಅಖಾಡದವರು ಹೋಗ್ತಾರೆ. ನಿರ್ವಾಣಿ ಅಖಾಡ ಅಂದ್ರೆ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಅಖಾಡದವ್ರಿಗೆ ಕೊಡ್ತಾರೆ. ನಾನು ಜೂನಾ ಅಖಾಡದವ್ರ ಜೊತೆ ಇದ್ದೆ, ಅದು ಎರಡನೇ ಅಖಾಡವಾಗಿ ಹೋಗ್ಬೇಕಿತ್ತು. ನಿರ್ವಾಣಿ ಅಖಾಡದವರು ಮುಂದೆ ಹೋದ್ರು, ಆ ಮುಂದೆ ಹೋದ ನಂತರ ಜೂನಾ ಅಖಾಡ ಅಷ್ಟೊತ್ತಿಗೆ ಹೊರಡ್ಬೇಕಿತ್ತು, ಯಾಕೋ ಹೊರಡ್ಲಿಲ್ಲ, ತುಂಬಾ ತಡ ಆಯ್ತು. ಒಂದಷ್ಟು ಜನ ಮಹಾಮಂಡಲೇಶ್ವರಗಳು ಬಂದ್ರು, ಅವ್ರು ಮಾತನಾಡ್ತಾ ಇದ್ರು, ಅವರು ಬೇರೆ ಬೇರೆ ಮೀಟಿಂಗ್ ಮಾಡ್ತಾ ಇದ್ದಿದ್ದು, ನಾಗಸಾಧುಗಳ ಜೊತೆ ಸೇರ್ಕೊಂಡು ಮಾತಾಡ್ತಾ ಇದ್ದಿದ್ದು. ಏನೋ ಏನೋ ಗಡಿಬಿಡಿ ಆಗಿದೆ ಅಥವಾ ತಡ ಯಾಕೆ ಆಗ್ತಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಿಲ್ಲ. Because ಸಂಜೆ ಆರು ಗಂಟೆ ಒಳಗೆಲ್ಲ ಮುಗಿಸುವಂತ ಪ್ರಕ್ರಿಯೆ ಇರುವಾಗ ಯಾಕೆ ಇಷ್ಟು ತಡ ಮಾಡ್ತಿದ್ದಾರೆ ಅಂತ. ಆಗ ಒಂದು ಅನೌನ್ಸ್ಮೆಂಟ್ ಬಂತು. ಅವ್ರು ಹೇಳಿದ್ರು, ಎಲ್ಲ ಅಖಾಡಗಳು ಸೇರಿ ಒಂದು ನಿರ್ಣಯ ತೆಗೆದುಕೊಂಡಿವೆ, ಇವತ್ತು ಇದನ್ನ ಕ್ಯಾನ್ಸಲ್ ಮಾಡ್ತಾ ಇದೆ ಅಂತ. ಅವ್ರ ಅವಘಡ ಅಂತ ಅಷ್ಟೇ ಹೇಳಿದ್ರು. ಆಗ ನಮ್ಗೆ ಗೊತ್ತಾಯ್ತು, ಅಂದ್ರೆ ಅಲ್ಲಿದ್ದಾಗ ಜೂನಾ ಅಖಾಡದೊಂದಿಗೆ ಶಾಹಿ ಸ್ನಾನಕ್ಕೆ, ಅಮೃತ ಸ್ನಾನಕ್ಕೆ ಹೋಗ್ಬೇಕು ಅಂತ ತಯಾರಿ ನಡೆಸ್ತಿರುವಾಗ್ಲೇ ಈ ಸುದ್ದಿ ಬಂತು, ಈ ತರ ಆಗಿದೆ ಅಂತ. ಕೊನೆಗೆ ಎಲ್ರು ಅಲ್ಲಿಂದಲೇ ಯಾರು ಕೂಡ ಒಂದು ಚೂರು ಗೊಂದಲ ಮಾಡಿಕೊಳ್ಳದೆ ವಾಪಸ್ ಬಂದ್ರು. ಶ್ರದ್ಧೆಯ ಒಂದು ದೊಡ್ಡ ಸ್ಥಿತಿ ಹೇಗಿತ್ತು ಅಂತಂದ್ರೆ, ಆಯಾ ಧರ್ಮಗುರುಗಳು ಅಥವಾ ಆ ಮಹಾಮಂಡಲೇಶ್ವರಗಳು ತಮ್ಮ ತಮ್ಮ ರಥದಿಂದ ಕೆಳಗಿಳಿದ್ರು, ಅವ್ರ ಭಕ್ತರು ಕೂಡ ವಾಪಸ್ ತಮ್ಮ ತಮ್ಮ ಜಾಗಗಳಿಗೆ ಹೋದ್ರು. ಯಾರ್ಯಾರು ಸಂಗಮ ಸ್ಥಾನಕ್ಕೆ ಇವ್ರ ಜೊತೆ ಸ್ನಾನ ಮಾಡ್ಬೇಕು ಅಂತ ಹೋದ್ರು, ಅವ್ರು ತಮ್ಮ ತಮ್ಮ ದಾರಿ ಹಿಡ್ಕೊಂಡು ಬೇರೆ ಕಡೆಗೆ ಹೊರಟರು. ಅಂದ್ರೆ ಎಷ್ಟು ಸಲೀಸಾಗಿ ಎಲ್ಲವೂ ನಡೆದೋಯ್ತು ಅಲ್ಲಿ ಅಂತಂದ್ರೆ, ಒಂಥರ ನಮ್ಮ ಗುರಿ ಇರೋದು ಸಂಗಮದಲ್ಲಿ ಸ್ನಾನ ಮಾಡೋದು ಅಷ್ಟೇ ಅನ್ನುವಂತ ಪರಿಕಲ್ಪನೆಯಿಂದ ಬಂದಿದ್ದ ಶ್ರದ್ಧಾಳು ಭಕ್ತರು ಈ ತರ ಆಯ್ತು. ಆದ್ರೆ ಆ ಪ್ರಶಾಸನ ಅಂದ್ರೆ ಇಲ್ಲಿನ ರಾಜ ರಾಜಕಾರಣ ಅಥವಾ ಇಲ್ಲಿನ ಆಡಳಿತ ವ್ಯವಸ್ಥೆ ತುಂಬಾ ಗಂಭೀರವಾಗಿ ಜನರಿಗೆ ತೊಂದರೆ ಆಗದೆ ಇರೋ ತರ ಒಂದು ಪ್ರಯತ್ನ ಪಟ್ಟಿದೆ. ನಾವೇ ಅಲ್ಲಿಂದ ವಾಪಸ್ ಬರ್ಬೇಕಾದ್ರೆ ನಂಗೆ ಅನ್ಸುತ್ತೆ ಹೆಚ್ಚು ಕಡಿಮೆ ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ನಡೆದಿದ್ದೀವಿ. ಈಗ ಬೆಳಗ್ಗೆಯಿಂದ ಸುಮಾರು ಆರು ಐದು ಕಾಲ ಐದುವರೆಗೆ ಶುರು ಮಾಡಿದವರು ಈಗಿನವರೆಗೂ ನಡೆದು ಈಗ ಒಂದ್ ಜಾಗಕ್ಕೆ ಬರ್ಲಿಕ್ಕೆ ನಮ್ಮ ಹತ್ರ ಆಗಿದೆ ಅಂತ ಅಷ್ಟರ ಮಟ್ಟಿಗೆ ಆ ಜನ ಇದ್ದಾರೆ. ನನ್ಗೆ ನಾನ್ ಲೆಕ್ಕ ಹಾಕುವಾಗ ಒಂದು ಹತ್ತು ಕಿಲೋಮೀಟರ್ನ ಈ ಪರಿಧಿಯಲ್ಲಿ ಹೆಚ್ಚು ಕಡಿಮೆ, ನನಗೆ ಗೊತ್ತಿಲ್ಲ ಈ ನಂಬರ್ ಬಂದಾಗ ನೋಡ್ಬೇಕು, ಏಳರಿಂದ ಎಂಟು ಕೋಟಿ ಜನ ಇರ್ಬೋದು ಇವತ್ತು ಅಂತ ನನ್ಗೆ ಅನ್ಸತ್ತೆ ಮಧುಕರ್. ನನ್ಗೆ ಬಹಳ ವಿಶೇಷ ಅನ್ನಿಸ್ತು ಈ ನಂಬರ್ ಕೇಳಿದಾಗ, ಅಷ್ಟು ಜನ ಇರ್ಬೋದು ಅಂತ ಎಲ್ರು ಅಂದಾಜ್ ಮಾಡ್ತಿದ್ದಾರೆ. ಸೊ ಸ್ಟ್ಯಾಂಪೀಡ್ ಆಗೋದು ಸಹಜ ಅಂತ ನನಗೆ ಅನ್ನಿಸ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.